Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದು ಒಂಬತ್ತು ಎರಡು ಏಳು ಒಂಬತ್ತು ಈ universe ಸಂಖ್ಯೆಯನ್ನ ಇಲ್ಲಿ ಬರೆದಿಟ್ರೆ ಕೋಟಿ ಕೋಟಿ ರೂಪಾಯಿ ಗಳಿಸಬಹುದು ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಲ ಇರಬಾರದು, ಸೋಲಿರಬಾರದು. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದಲೇ ತೊಲಗಬೇಕು ಅಂತಂದ್ರೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ಸಿದ್ಧಿ ಮಾಡಿದ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮನೆಗೆ ಇಂದೇ ತರಿಸಿ ಪೂಜೆ ಮಾಡೋದಕ್ಕೆ ಆರಂಭಿಸಿ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಪ್ರಾಚೀನ ಭಾರತೀಯ ವಿಜ್ಞಾನದಲ್ಲಿ ಸಂಖ್ಯೆಗಳಿಗೆ ವಿಶೇಷ ಪ್ರಾಮುಖ್ಯತೆ ನೀಡಲಾಗಿದೆ. ಪ್ರತಿಯೊಂದು ಸಂಖ್ಯೆಯ ಹಿಂದೆ ಕೆಲವು ಶಕ್ತಿ ಅಥವಾ ದೈವಿಕತೆ ಅಡಗಿದೆ ಅನ್ನುವ ನಂಬಿಕೆ ಕೂಡ ಇದೆ. ಈ ಸಂಖ್ಯೆಗಳಲ್ಲಿ ತುಂಬಾ ಪವರ್ ಕೂಡ ಇದೆ. ಎಲ್ಲಾ ಗ್ರಹಗಳು, ನಕ್ಷತ್ರ ಪುಂಜಗಳು ಮತ್ತು ಸೂರ್ಯನ ದೈವಿಕ ಶಕ್ತಿಯನ್ನ ವಿಶೇಷ ಕ್ರಮದಲ್ಲಿ ಬರೆಯುವ ಮೂಲಕ ಈ ವಿಶೇಷ ಸಂಖ್ಯೆಗಳನ್ನ ಸಂಯೋಜಿಸಲಾಗಿದೆ. ಒಂದು ವೇಳೆ ನಿಮ್ಮ ಬಳಿ ಆ ಸಂಖ್ಯೆ ಇದ್ರೆ ಅಥವಾ ಆ ಸಂಖ್ಯೆಯನ್ನ ನೀವು ಪದೇ ಪದೇ ನೋಡೋದ್ರಿಂದ ನಿಮ್ಮ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ನೀವು ಅನುಭವಿಸುತ್ತಿರುವಂತಹ ಎಲ್ಲಾ ರೀತಿಯ ಆರ್ಥಿಕ ಬಿಕ್ಕಟ್ಟು ಕೂಡ ದೂರವಾಗುತ್ತೆ. ಆರ್ಥಿಕ ಸ್ಥಿರತೆಯನ್ನ ಮಾತ್ರವಲ್ಲದೆ ಜೀವನದಲ್ಲಿ ನಕಾರಾತ್ಮಕ ಬದಲಾವಣೆಯನ್ನ ಬಯಸುವವರಿಗೆ ಈ ಪರಿಹಾರವು ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಹಾಗೆಯೇ ವೀಕ್ಷಕರೇ, ನೀವೀಗ ಮನೆ ಕಟ್ಟೋ ಯೋಚನೆಯಲ್ಲಿದ್ರೆ ಅಥವಾ ಕಟ್ಟಿರೋ ಮನೆಯಲ್ಲಿ ವಾಸ್ತುದೋಷ ಇದೆ ಅಂತ ನಿಮ್ಗನಿಸ್ತಾ ಇದ್ರೆ ತಡ ಮಾಡಬೇಡಿ. ಒಮ್ಮೆ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಕರೆಸಿ ವಾಸ್ತು ತೋರಿಸಿ ಸಲಹೆಯನ್ನ ಪಡ್ಕೊಳ್ಬಹುದು. ಸರಳ ವಾಸ್ತು ಪರಿಹಾರಗಳನ್ನ ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳು ನಿಮ್ಮ ಮನೆ ಅಥವಾ ಕಮರ್ಷಿಯಲ್ ಸ್ಥಳಗಳಿಗೆ ಖುದ್ದಾಗಿ ಬಂದು ಭೇಟಿ ಕೊಡ್ತಾರೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ನಿಮ್ಮ ಮನೆಗೆ ಅಥವಾ ಕಮರ್ಷಿಯಲ್ ಪ್ಲೇಸ್ಗಳಿಗೆ ವಾಸ್ತು ಸಲಹೆಗೆ ಕರೆಸ್ಕೊಳ್ಳೋದಕ್ಕೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ಈ ನಂಬರ್ಗೆ ವಾಟ್ಸ್ಆಪ್ ಮೆಸೇಜ್ ಮಾಡೋದಕ್ಕೆ ಮರಿಬೇಡಿ. ಸೂರ್ಯನ ಶಕ್ತಿಯನ್ನ ಪ್ರತಿನಿಧಿಸುವ ಮೊದಲ ಸಂಖ್ಯೆ ಒಂದು. ಜೀವನದಲ್ಲಿ ಶಕ್ತಿ, ಘನತೆ ಮತ್ತು ಗೌರವವನ್ನ ಒದಗಿಸುತ್ತೆ. ಈ ಸಂಖ್ಯೆಯು ಸೂರ್ಯನ ಶಕ್ತಿಯನ್ನ ಸಂಕೇತಿಸುತ್ತೆ.
ಸೂರ್ಯನ ಪ್ರಭಾವವು ಆತ್ಮವಿಶ್ವಾಸ ಮತ್ತು ವ್ಯಕ್ತಿಯಲ್ಲಿ ಯಶಸ್ವಿಯಾಗುವ ಸಾಮರ್ಥ್ಯವನ್ನ ಬೆಳೆಸುತ್ತೆ. ಗ್ರಹಗಳ ಪ್ರಭಾವ ಮುಂದಿನ ಸಂಖ್ಯೆ ಒಂಬತ್ತು ನಮ್ಮ ಒಂಬತ್ತು ಗ್ರಹಗಳನ್ನ ಪ್ರತಿನಿಧಿಸುತ್ತೆ. ಗ್ರಹಗಳ ಶಕ್ತಿಗಳು ನಿಮ್ಮ ಜೀವನದ ವಿವಿಧ ಅಂಶಗಳ ಮೇಲೆ ಪರಿಣಾಮ ಬೀರುತ್ತವೆ ಮತ್ತು ಸರಿಯಾದ ದಿಕ್ಕಿನಲ್ಲಿ ಅವುಗಳ ಸರಿಯಾದ ಬಳಕೆಯು ನಿಮಗೆ ಅಂತ್ಯವಿಲ್ಲದ ಸಾಧ್ಯತೆಗಳನ್ನು ಒದಗಿಸುತ್ತೆ. ಮೂರನೆಯ ಸಂಖ್ಯೆ ಎರಡು. ಇದು ಸಮತೋಲನ, ಅನ್ಯೋನ್ಯತೆಯ ಸಂಕೇತವಾಗಿದೆ. ಸಂಖ್ಯೆ ಎರಡರ ಒಡೆಯ ಚಂದ್ರನಾಗಿರೋದ್ರಿಂದ ತುಂಬಾನೇ ಸಮಾಧಾನದಿಂದ ಇರೋದನ್ನ ಈ ಸಂಖ್ಯೆ ಪ್ರತಿನಿಧಿಸುತ್ತೆ. ಇನ್ನು ನಕ್ಷತ್ರಪುಂಜಗಳ ವೈಭವ ಏಳು ಆಗಿರುತ್ತೆ. ಈ ಏಳು ಸಂಖ್ಯೆಗಳು ಏಳು ನಕ್ಷತ್ರಪುಂಜಗಳ ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಹೌದು, ನಕ್ಷತ್ರಪುಂಜ ಹೇಗೆ ಹೊಳೆಯುತ್ತದೆಯೋ ಹಾಗೆ ನಮ್ಮ ಜೀವನ ಕೂಡ ಅದ್ಭುತವಾಗಿ ಸಾಗುತ್ತೆ. ಜೀವನ ಚಕ್ರ ಮತ್ತು ನಮ್ಮ ಹಣೆಬರಹವನ್ನ ನಿರ್ಧರಿಸುವಲ್ಲಿ ನಕ್ಷತ್ರಪುಂಜಗಳ ಪ್ರಭಾವವು ಪ್ರಮುಖ ಪಾತ್ರ ವಹಿಸುತ್ತವೆ. ಅವುಗಳ ಪ್ರಭಾವದಡಿಯಲ್ಲಿ ವ್ಯಕ್ತಿಯ ಜೀವನವು ಸಮತೋಲಿತ ಮತ್ತು ಯೋಜಿತ ರೀತಿಯಲ್ಲಿ ಮುಂದುವರಿಯುತ್ತೆ. ಕೊನೆಯ ಅಂಕೆ ಒಂಬತ್ತು. ಒಂದರಿಂದ ಎಂಟು ಸಂಖ್ಯೆಗಳ ಸಂಯೋಜಿತ ಶಕ್ತಿಯನ್ನ ಸಂಕೇತಿಸುತ್ತೆ. ಇದು ಎಲ್ಲಾ ಅಡೆತಡೆಗಳನ್ನ ನಿವಾರಿಸಲು ಮತ್ತು ನಿಮ್ಮನ್ನ ಸಮೃದ್ಧಿಯತ್ತ ಕೊಂಡೊಯ್ಯಲು ಸಹಾಯ ಮಾಡುತ್ತೆ. ಹೀಗಾಗಿ ನೀವು ಈ ಪರಿಹಾರವನ್ನ ಪೂರ್ಣ ನಂಬಿಕೆ ಮತ್ತು ನಿಯಮಿತ ಅಭ್ಯಾಸದೊಂದಿಗೆ ಅಳವಡಿಸಿಕೊಂಡ್ರೆ ನಿಮ್ಮ ಜೀವನದಲ್ಲಿ ನಿರಂತರ ಹಣದ ಹರಿವು ಪ್ರಾರಂಭವಾಗುತ್ತೆ ಮತ್ತು ನೀವು ಆರ್ಥಿಕ ತೊಂದರೆಗಳಿಂದ ಸುಲಭವಾಗಿ ಮುಕ್ತರಾಗಬಹುದು. ಇವಿಷ್ಟು ಸಂಖ್ಯೆಯ ಕುರಿತು ಆಗಿದ್ರೆ, ಇವಾಗ ಆ ಸಂಖ್ಯೆಯನ್ನ ಯಾವ ರೀತಿ ನಿಮ್ಮ ಬಳಿ ಇಟ್ಕೊಳ್ಳೋ ಮೂಲಕ ನೀವು ಹೆಚ್ಚು ಹೆಚ್ಚು ಹಣವನ್ನ ಆಕರ್ಷಿಸಬಹುದು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನಿಮ್ಮ ಜೇಬಿನಲ್ಲಿ ಅಥವಾ ಪರ್ಸ್ನಲ್ಲಿ ಸುಲಭವಾಗಿ ಹೊಂದಿಕೊಳ್ಳುವ ಸ್ವಚ್ಛವಾದ ಬಿಳಿ ಕಾಗದವನ್ನ ಆರಿಸಿ. ಕಾಗದದ ಮೇಲೆ ಯಾವುದೇ ಸುಕ್ಕುಗಳು, ಗೆರೆಗಳು, ಹರಿದ ತುಂಡುಗಳು ಅಥವಾ ಅಡೆತಡೆಯಿಲ್ಲ ಅಂತ ಖಚಿತಪಡಿಸ್ಕೊಳ್ಳಿ. ಕಾಗದ ಅಲ್ಲದೆ ಹೋದ್ರೆ ನೀವು ಈ ಸಂಖ್ಯೆಯನ್ನ ಶುದ್ಧ ಬಟ್ಟೆಯ ಮೇಲೆ ಅಥವಾ ಕರವಸ್ತ್ರದ ಮೇಲೂ ಕೂಡ ಬರೀಬಹುದು. ಆದರೆ ಕಾಗದವನ್ನ ಬಳಸೋದು ಹೆಚ್ಚು ಅನುಕೂಲಕರವಾಗಿದೆ, ಸುಲಭ ಕೂಡ ಹೌದು. ಹಾಗಾಗಿ ಕಾಗದವನ್ನೇ ಬಳಸಿ. ಇನ್ನು ನೀವು ಈ ಸಂಖ್ಯೆಯನ್ನ ಬರೆಯೋದಕ್ಕೆ ಯಾವ ಇಂಕ್ ಬಳಕೆ ಮಾಡಬೇಕು ಅನ್ನೋದನ್ನು ಕೂಡ ನೋಡೋಣ. ಕೆಂಪು ಬಣ್ಣವು ಶಕ್ತಿ, ಧೈರ್ಯ ಮತ್ತು ಉತ್ಸಾಹದ ಸಂಕೇತ ಆಗಿರೋದ್ರಿಂದ ಸಾಧ್ಯವಾದಷ್ಟು ಕೆಂಪು ಪೆನ್ನನ್ನು ಬಳಸಿ. ಸಂಖ್ಯೆಗಳನ್ನ ಈ ಕೆಳಗಿನ ಕ್ರಮದಲ್ಲಿ ಬರೆಯಿರಿ. ಮೊದಲ ಸಂಖ್ಯೆ ಒಂದು, ಅದರ ಕೆಳಗಡೆ ಸೂರ್ಯನನ್ನ ಬರೆಯಿರಿ. ಇದು ಸೂರ್ಯನ ಶಕ್ತಿ ಮತ್ತು ಬೆಳಕನ್ನ ಸಂಕೇತಿಸುತ್ತೆ ಹಾಗೂ ಅದು ನಿಮಗೆ ಜೀವನದಲ್ಲಿ ಶಕ್ತಿ, ಗೌರವ ಮತ್ತು ಯಶಸ್ಸನ್ನ ನೀಡುತ್ತೆ. ಎರಡನೇ ಸಂಖ್ಯೆ ಒಂಬತ್ತು, ಅದರ ಕೆಳಗಡೆ ಗ್ರಹವನ್ನ ಬರೆಯಿರಿ. ಇದು ನಮ್ಮ ಒಂಬತ್ತು ಗ್ರಹಗಳ ಶಕ್ತಿ ಮತ್ತು ಪ್ರಭಾವವನ್ನ ಪ್ರತಿನಿಧಿಸುತ್ತೆ. ಗ್ರಹಗಳ ಕೃಪೆಯು ನಿಮ್ಮ ಎಲ್ಲಾ ಅಡೆತಡೆಗಳನ್ನ ತೆಗೆದುಹಾಕಬಹುದು.
ಮೂರನೇ ಸಂಖ್ಯೆ ಎರಡು ಏಳು. ಅದರ ಕೆಳಗಡೆ ನಕ್ಷತ್ರಗಳನ್ನ ಬರೆಯಿರಿ. ಇದು ನಿಮ್ಮ ಹಣೆ ಬರಹ ಮತ್ತು ಜೀವನ ಮಾರ್ಗವನ್ನ ಸಮತೋಲನಗೊಳಿಸಲು ಮತ್ತು ಸಂಘಟಿಸಲು ಸಹಾಯ ಮಾಡುವ ಏಳು ನಕ್ಷತ್ರಗಳ ಶಕ್ತಿಯನ್ನ ಸಂಕೇತಿಸುತ್ತೆ. ಕೊನೆಯ ಸಂಖ್ಯೆ ಒಂಬತ್ತು. ಅದರ ಕೆಳಗಡೆ ಸಂಖ್ಯೆಯನ್ನ ಬರೆಯಿರಿ. ಇದು ಒಂದರಿಂದ ಎಂಟರವರೆಗಿನ ಎಲ್ಲಾ ಸಂಖ್ಯೆಗಳ ಸಂಯೋಜಿತ ಶಕ್ತಿಯನ್ನ ಹೊಂದಿರುತ್ತೆ. ಅದು ನಿಮಗೆ ಸಂಪೂರ್ಣ ಪ್ರಯೋಜನವನ್ನ ನೀಡುತ್ತೆ. ಹೀಗೆ ಒಂದರ ನಂತರ ಒಂದರಂತೆ ನೀವು ಈ ಸಂಖ್ಯೆಯನ್ನ ಬರೆಯಿರಿ. ಈ ಸಂಖ್ಯೆಯನ್ನ ಬರೆಯುವುದಕ್ಕೆ ಯಾವುದೇ ವಿಶೇಷ ದಿನ ಬೇಕಾಗಿಲ್ಲ. ಬದಲಾಗಿ ಇದನ್ನ ಯಾವುದೇ ದಿನದಲ್ಲೂ ಕೂಡ ಬರಿಬಹುದು. ಆದ್ರೆ ಭಾನುವಾರದಂದು ಬರೆಯೋದು ಹೆಚ್ಚಿನ ಪ್ರಯೋಜನಗಳನ್ನ ನೀಡುತ್ತೆ. ಯಾಕಂದ್ರೆ ಭಾನುವಾರದಂದು ಸೂರ್ಯನ ಶಕ್ತಿಯು ಅತ್ಯುನ್ನತವಾಗಿರುತ್ತೆ. ಈ ಪರಿಹಾರವನ್ನ ದಿನದ ಯಾವುದೇ ಸಮಯದಲ್ಲಿ, ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ ಅಥವಾ ಸಂಜೆ ಯಾವಾಗ ಬೇಕಾದರೂ ಬರಿಬಹುದು. ನೀವು ಈ ಸಂಖ್ಯೆಯನ್ನ ನಿಯಮಿತವಾಗಿ ಬರೆದು ಪಠಿಸೋದು ಅಥವಾ ಪದೇ ಪದೇ ನೋಡ್ತಾ ಇದ್ರೆ ಈ ಸಂಖ್ಯೆಯ ಶಕ್ತಿ ಹೆಚ್ಚುತ್ತಾನೆ ಸಾಗುತ್ತೆ. ಆದ್ರೆ ಈ ಪರಿಹಾರವನ್ನ ಮಾಡುವಾಗ ನೀವು ಮಾಡಬೇಕಾದ ಕೆಲಸ ಏನು ಅಂತಂದ್ರೆ, ಈ ವಿಶೇಷ ಸಂಖ್ಯೆಯನ್ನ ಪೂರ್ಣ ಭಕ್ತಿ, ಸ್ಥಿರ ಅಭ್ಯಾಸ ಮತ್ತು ಸಕಾರಾತ್ಮಕ ಶಕ್ತಿಯೊಂದಿಗೆ ನಿಮ್ಮೊಂದಿಗೆ ಇಟ್ಕೊಂಡಾಗ ಅದು ನಿಮ್ಮ ಆರ್ಥಿಕ ಸಮಸ್ಯೆಗಳನ್ನ ತೆಗೆದುಹಾಕುವಲ್ಲಿ ಸಹಾಯ ಮಾಡುತ್ತೆ. ಅದಕ್ಕಾಗಿ ಮುಖ್ಯವಾಗಿ ನಿಮಗೆ ನಂಬಿಕೆ ಇರಬೇಕು. ಇದರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ. ನಿಮ್ಮ ಜೀವನದಲ್ಲಿ ಹಣದ ಹರಿವು ನಿಯಮಿತವಾಗಿ ಉಳಿಯುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ನೀವು ದೀರ್ಘಕಾಲದಿಂದ ಎದುರಿಸ್ತಾ ಇರುವಂತಹ ಎಲ್ಲಾ ಸಮಸ್ಯೆಗಳಿಂದ ಮುಕ್ತರಾಗೋದಕ್ಕೆ ಸಾಧ್ಯವಾಗುತ್ತೆ. ಈ ಪರಿಹಾರವು ಹಣ ಗಳಿಸುವ ಸಾಧನ ಮಾತ್ರವಲ್ಲ, ನಿಮ್ಮ ಆತ್ಮವಿಶ್ವಾಸ, ಯಶಸ್ಸು ಮತ್ತು ಸಮೃದ್ಧಿಯ ಸಂಕೇತವೂ ಆಗಿದೆ. ವೀಕ್ಷಕರೇ, ಕೆಲವೊಮ್ಮೆ ಜೀವನದಲ್ಲಿ ನಮಗೆ ಬಿಕ್ಕಟ್ಟಿನ ಸಮಯದಲ್ಲಿ ಬೆಂಬಲವನ್ನು ನೀಡುವ ಇಂತಹ ಅದ್ಭುತ ಪರಿಹಾರಗಳು ಬೇಕಾಗುತ್ತವೆ. ನೀವು ಈ ಪರಿಹಾರವನ್ನ ಅಳವಡಿಸಿಕೊಂಡು ನಿಯಮಿತವಾಗಿ ಅನುಸರಿಸಿದ್ರೆ ಖಂಡಿತವಾಗಿಯೂ ನೀವು ಸಂಪತ್ತು, ಸಂತೋಷ, ಶಾಂತಿ ಮತ್ತು ಯಶಸ್ಸಿನ ಶಿಖರವನ್ನು ತಲುಪ್ತೀರಿ. ವೀಕ್ಷಕರೇ, ನೋಡಿದ್ರಲ್ವಾ, ಒಂದು ಒಂಬತ್ತು ಎರಡು ಏಳು ಒಂಬತ್ತು ಈ universe ಸಂಖ್ಯೆಯನ್ನ ಇಲ್ಲಿ ಬರೆದಿಟ್ರೆ ಕೋಟಿ ಕೋಟಿ ರೂಪಾಯಿ ಗಳಿಸಬಹುದು ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth media network ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth media network ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth media network ಸಮಸ್ತ ವೀಕ್ಷಕರ ಮೇಲೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.